Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number six three six one zero six seven nine three six.
ಯಾರ್ಯಾರು ಅಡ್ವಾನ್ಸ್ ಯೂಸರ್ ಇದ್ದೀರಾ ಅವ್ರಿಗೆ ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಯಾರ್ಯಾರು ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದೀರಾ, ರೆಕಾರ್ಡಿಂಗ್ ಮಾಡಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಅವ್ರಿಗಂತೂ ಇನ್ನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Hi hello friends, myself Sunil from Unique Tech for Blind YouTube channel. Friends, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಯೂನಿಕ್ ಆಗಿರುವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ತಿಳಿಸ್ಕೊಡ್ತೀನಿ ಅಂದರೆ, ಯಾರ್ಯಾರು ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದೀರಾ, ಅವರು ರೆಕಾರ್ಡಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀರಾ, ವೀಡಿಯೋಸ್ ಆಗಿರ್ಬೋದು, ಟ್ಯುಟೋರಿಯಲ್ಸ್ ಆಗಿರ್ಬೋದು, ಎನಿ ಒನ್, ಅವ್ರಿಗೆ ಒಂದು ಪ್ರಾಬ್ಲಮ್ ಇರುತ್ತೆ. ಈ ನಾಯ್ಸ್ ಅಂದರೆ ಬ್ಯಾಕ್ಗ್ರೌಂಡ್ ಸೌಂಡನ್ನ ಯಾವ ಥರ ರಿಮೂವ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹೋ ಫ್ರೆಂಡ್ಸ್, ಏನಂದರೆ ನೀವು ಇವಾಗ ಥಿಂಕ್ ಮಾಡಿರ್ಬೋದು, ಇದು ಆಡಿಯೋ ಲಾಬೆಲು ಇದೆಯಲ್ಲ, ಆಡಿಯೋ ಲಾಬೆಲು ಖಂಡಿತ ಇದೆ ಫ್ರೆಂಡ್ಸ್. ಅದು ಅಷ್ಟೊಂದು ನಮಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ನ ರಿಮೂವ್ ಮಾಡಿಕೊಡಲ್ಲ. ಇವತ್ತು ನಾನು ನಿಮಗೊಂದು ವೆಬ್ಸೈಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಆ ವೆಬ್ಸೈಟಲ್ಲಿ ಎಷ್ಟು ಕ್ಲಿಯರಾಗಿ ಆಡಿಯೋ, ನಾವು ಆಡಿಯೋದಲ್ಲಿ ಏನು ನಾಯ್ಸ್ ಇರುತ್ತೆ, ಬ್ಯಾಕ್ಗ್ರೌಂಡ್ ನಾಯ್ಸು, ಅದನ್ನ ಎಷ್ಟು ಕ್ಲಿಯರಾಗಿ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಕೊಡುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಬರೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನೀವೇನಾರ ನಮ್ಮ ವಿಡಿಯೋಗೆ, ನಮ್ಮ ಚಾನಲ್ಗೆ ಏನಾರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಕೂಡ ನಮ್ಮ ವಾಟ್ಸಪ್ ಗ್ರೂಪ್ ಕೂಡ ಜಾಯ್ನ್ ಆಗಿ, ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಕೂಡ ಕೊಟ್ಟಿರ್ತೀವಿ. ಸ್ಟಾರ್ಟಿಂಗಲ್ಲಿ ನಮ್ಮ ನಂಬರ್ ಕೂಡ ಹೇಳಿರ್ತೀವಿ ನಿಮಗೆ. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಮತ್ತೆ ತಡ ಯಾಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಇವಾಗ ನಾನು ಗೂಗಲ್ನ ಓಪನ್ ಮಾಡ್ತೇನೆ. ಒಂದು ವೆಬ್ಸೈಟ್ ಬಗ್ಗೆ ವೆಬ್ಸೈಟ್ ಸರ್ಚ್ ಮಾಡಬೇಕಾಗುತ್ತೆ. ಅದು ಯಾವ ವೆಬ್ಸೈಟ್ ಅಂತಲೂ ನಿಮಗೆ ತಿಳಿಸ್ಕೊಡ್ತೀನಿ friends.
Calculator.
Okay
Calendar. Camera. Canar. Chrome. WhatsApp has eighty-four notifications.
Okay friends, ಇವಾಗ ಗೂಗಲ್ನ open ಮಾಡೋಣ.
WhatsApp has eight. Google search. Button. Search. Showing English open parent India closed. Google pasted from your clipboard. Clear. Editing. Podcast dot adobe dot com. Edit box.
Okay friends, ನೀವು ಕೇಳಿಸ್ಕೊಂಡಿರ್ಬೋದು, ಈ ವೆಬ್ಸೈಟ್ ಬಂದು broadcode dot Adobe dot com ಅಂತ.
Search.
ಇನ್ನೊಂದು ಸತಿ ಹೇಳ್ತೀನಿ, ಕೇಳಿಸ್ಕೊಬಿಡಿ ಕ್ಲಿಯರಾಗಿ. Broadcode dot Adobe dot com ಅಂತ ವೆಬ್ಸೈಟ್ ನೇಮ್ ಬಂದು ಇದನ್ನ ನಾವು ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡೋಣ.
Search. Window.
zero percent. Progress bar. Keyboard hidden. Chrome. Close tab. Button. zero percent.
Okay friends, ಇವಾಗ ಓಪನ್ ಆಯ್ತಾ ಇದೆ.
Abdullah Tech Vision. Very important app. Minimize tab. Close tab. Minimize tab. Connection is secure. Button.
Okay friends, ನಮಗೆ ವೆಬ್ಸೈಟ್ ಓಪನ್ ಆಗಿದೆ. ನೀವು ಕ್ಲಿಯರಾಗಿ brocode dot Adobe dot com ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಡೈರೆಕ್ಟ್ ವೆಬ್ಸೈಟೇ ಓಪನ್ ಆಗುತ್ತೆ. ನೀವು ಹೋಗಿ ಸ್ವೈಪ್ ಮಾಡ್ಕೊಂಡು ತಿರ್ಗಾ ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಅವಶ್ಯಕತೆ ಏನೂ ಇರಲ್ಲ. ಕರೆಕ್ಟಾಗಿ ಸ್ಪೆಲ್ಲಿಂಗ್ ಎಲ್ಲ ಯಾವುದೇ ರಾಂಗ್ ಮಾಡ್ದಿರಾ ನೀವು ಕರೆಕ್ಟಾಗಿ ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡಿದ್ರೆ ಡೈರೆಕ್ಟ್ ನಿಮ್ಮ ವೆಬ್ಸೈಟೇ ಓಪನ್ ಆಗುತ್ತೆ ಫ್ರೆಂಡ್ಸ್. ಇವಾಗ ವೆಬ್ಸೈಟ್ ಓಪನ್ ಆಗಿದೆ. ಹಾಗೆ ಈ ವೆಬ್ಸೈಟ್ ಕೂಡ ನಮ್ಮ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. ಹಾಗೆ ನಮ್ಮ you WhatsApp group ಅಥವಾ ಹಾಗೆ ವಾಟ್ಸಪ್ ಚಾನಲಲ್ಲಿ ಕೂಡ ಕೊಟ್ಟಿರ್ತೀವಿ. ನೀವು ಜಾಯ್ನ್ ಆದರೆ ಈ ಈ ಲಿಂಕ್ ಕೂಡ ನಿಮಗೆ ಈಸಿಯಾಗಿ ಸಿಗುತ್ತೆ. ಹಾಗೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀವಿ, ನೀವು ಪಡ್ಕೋಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ವೆಬ್ಸೈಟ್ ಓಪನ್ ಆಗಿದೆ. ಇವಾಗ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಡು ಬರೋಣ. ಇವಾಗ ಸ್ವೈಪ್ ಮಾಡ್ಕೊ ಬಂದರೆ
Adobe Podcast R A I audio recording and editing, all on the web.
ಇಲ್ಲಿ ನಮಗೆ ಸುಮಾರು ಇದೆ. ಇಲ್ಲಿ noise ರಿಡ್ಯೂಸ್ ಮಾಡೋದೆಲ್ಲ ಅದು ಬಿಟ್ಟಿನೇ ನಾವು ಸುಮಾರು ಆಪ್ಷನ್ಸ್ ಎಲ್ಲ ಇದೆ ಇದರಲ್ಲಿ ಎಲ್ಲ ನಾವು ತಿಳ್ಕೊತಾ ಹೋಗೋಣ.
Decrease. Increase. Maximum. Maximum. Maximum character. A word. Line. Paragraph. Scroll. Speech rate. Speech. Speech rate one hundred seven percent. Speech rate.
Okay
Podcast dot adobe dot com. Disabled.
Okay friends, ಇವತ್ತು ನಾನು ಬ್ಯಾಕ್ಗ್ರೌಂಡ್ ನಾಯ್ಸ್ನ ಯಾವ ಥರ ರಿಮೂವ್ ಮಾಡೋದಂತ ಅದು ಮಾತ್ರ ಹೇಳ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಇದರಲ್ಲಿ ಇನ್ನೂ ಏನೇನು ಇದೆ ಅದೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲ ಒಂದೇ ಸತಿ ಮಾಡಿದ್ರೆ ಫುಲ್ಲು ವಿಡಿಯೋ ಲೆಂತ್ ಆಗುತ್ತೆ. ಅದರಿಂದ ಒಂದೊಂದೇ ಆಪ್ಷನ್ಸ್ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಇವಾಗ ನಾವು ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬರ್ತೀನಿ.
Share link. Button.
ಬೇಕಾದ್ರೆ ಇಲ್ಲಿ ನಾವು ಶೇರ್ ಮಾಡ್ಬೋದು ವೆಬ್ಸೈಟ್ ಲಿಂಕ್ನ.
Add to collection. Customize and control Google Chrome. Button.
Okay friends, ಇವಾಗ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬರ್ತೀನಿ.
Adobe Podcast R A I audio recording and editing, all on the web. Web view.
ಇಲ್ಲಿ ಎಡಿಟಿಂಗ್ ಕೂಡ ನಾವು ಮಾಡ್ಬೋದು.
Button. Podcast Adobe Podcast Beta. Link. Third eye.
ಬೇಕಾದ್ರೆ ಡೇಟಾ ಕೂಡ ಜಾಯ್ನ್ ಆಗ್ಬೋದು.
Puttur Kanaka.
Profile. Link. Create high-quality podcasts and voiceovers that sound professional with Adobe Podcast.
Okay, ನಾವು ಅಡ್ವಾನ್ಸ್ ಆಗೆಲ್ಲ ನಾವು ಇದರಲ್ಲಿ ಎಡಿಟಿಂಗ್ ಮಾಡ್ಬೋದು. ಅಡ್ವಾನ್ಸಿಂಗ್ ಅಡ್ವಾನ್ಸ್ ಎಲ್ಲ ನಾವು ಕ್ರಿಯೇಟ್ ಮಾಡ್ಬೋದು.
Enhance speech. Remove noise and echo from voice recordings.
Okay friends, ಇಲ್ಲಿ ನೀವು ಕೇಳಿಸ್ಕೊಂಡಿರ್ಬೋದು, ಏನು ನಾವು ಬ್ಯಾಕ್ಗ್ರೌಂಡ್ noise ಇದೆ ಅದನ್ನೆಲ್ಲ ರಿಮೂವ್ ಮಾಡ್ಬೋದು.
Enhance speech. Remove noise and echo from voice recordings.
Okay, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇನ್ನು ಮುಂದಕ್ಕಿನ್ನ ಏನೇನು ಆಪ್ಷನ್ಸ್ ಇದೆ ಅಂತ ಒಂದ್ಸತಿ ನಿಮಗೆ ತೋರಿಸ್ಬಿಡ್ತೀನಿ.
Go to enhance speech.
Link. Mic check.
ಇಲ್ಲಿ mike,
Fix microphone issues before recording.
ಇಲ್ಲಿ ಏನಾರ ಪ್ರಾಬ್ಲಮ್ ಇದ್ದರೆ, ಮೈಕ್ರೋಫೋನ್ದು ಏನೋ ಪ್ರಾಬ್ಲಮ್ ಇದ್ದರೆ, ನೀವು ರೆಕಾರ್ಡಿಂಗ್ ಮಾಡುವಾಗ ಏನಾದ್ರು ಸ್ವಲ್ಪ ಪ್ರಾಬ್ಲಮ್ ಇದ್ದರೆ ಅದನ್ನೆಲ್ಲ ನಾವು ಇಲ್ಲೆಲ್ಲ ರಿಮೂವ್ ಮಾಡ್ಕೋಬೋದು.
Go to mic check. Link. Studio.
Okay friends, ಇಲ್ಲಿ ಇನ್ನೂ ಸುಮಾರು ಆಪ್ಷನ್ಸ್ ಇದೆ.
Go to mic check. Link.
ಜಸ್ಟ್ ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಾಯ್ಸ್ನ ಯಾವ ಥರ ಕ್ಯಾನ್ಸಲ್ ಮಾಡೋದಂತ ಅದು ಮಾತ್ರ ತಿಳಿಸ್ಕೊಡ್ತೀನಿ.
Fix micro. Mic check. Go to enhance. Remove noise and echo from voice recordings.
Okay friends, ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ.
Adobe Podcast Bar A I audio recording and editing, all on the web. Web view.
Okay friends, ನಾಯ್ಸ್ನ cancel ಮಾಡೋಕ್ಕೂ ಮುಂಚೆ ಇನ್ನೊಂದು ಹೇಳ್ಬೇಕು ಫ್ರೆಂಡ್ಸ್. ಇದು ನೀವು ಯಾರು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀರಾ, ಅಲ್ಲಿ ನೀವು ಹಿಂಗೆ ಸ್ವೈಪ್ ಮಾಡ್ಕೊ ಬಂದರೆ, ಸ್ಟಾರ್ಟಿಂಗ್ ಪೇಜಸ್ ಸ್ವೈಪ್ ಮಾಡ್ಕೊ ಬಂದರೆ ನಿಮಗೆ ಲಾಗಿನ್ ಕೇಳುತ್ತೆ. ನೀವು ಲಾಗಿನ್ ಆಗಬೇಕಾಗುತ್ತೆ. ಅಲ್ಲಿ ಗೂಗಲ್ ಅಂತಲೂ ಸಿಗುತ್ತೆ. ಜಸ್ಟ್ ಅದ್ರ ಮೇಲೆ ಗೂಗಲ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಹತ್ರ ಇಮೇಲ್ I ಡಿಗಳು ತೋರಿಸುತ್ತೆ, ಅಥವಾ ಒಂದು ಅಥವಾ ಎರಡು ಇದೆ, ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಕೊಡಿ ಫ್ರೆಂಡ್ಸ್, ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಆಗುತ್ತೆ. ಓಕೆ, ಕ್ರಿಯೇಟ್ ಆದಮೇಲೆ ನಿಮಗೆ ಆಡಿಯೋ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ರಿಮೂವ್ ಮಾಡ್ಬೋದು. ನೀವು ಸೈನ್ ಇನ್ ಆಗದಿರನೇ ನೀವು ಯಾವ ಏನೇ ಕೆಲಸ ಮಾಡೋಕ್ಕಾಗಲ್ಲ ಇದರಲ್ಲಿ. ಓಕೆ, ಇವಾಗ ನಾನು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊ ಬರ್ತೀನಿ. ಅದು ನಾಯ್ಸ್ ರಿಡ್ಯೂಸರ್ ಅನ್ನೋದನ್ನ ಕ್ಲಿಕ್ ಮಾಡಿದ್ದೀನಿ, ಅದು ಓಪನ್ ಆಗಿದೆ ಇವಾಗ. ಇವಾಗ ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬಂದರೆ ಇಲ್ಲಿ ಬಟನ್ ಅಂತ ಇದೆ.
Button. Detected colon icon, menu, image, line icon on the white background.
ಇದ್ರ ಬ Okay, ಇಲ್ಲಿ ಬಟನ್ ಅಂತ ಸಿಗುತ್ತೆ, ಇದೆಲ್ಲ ಏನು ತಲೆ ಕೆಡಿಸ್ಕೋಬೇಡಿ.
Description accuracy colon medium. Podcast Adobe Podcast Beta. Link.
Okay, data ಕೂಡ ಜಾಯ್ನ್ ಆಗ್ಬೋದು.
Profile. Link.
ಇಲ್ಲಿ ಪ್ರೊಫೈಲ್ ಅಂತ ಇದೆ. ಈ ಪ್ರೊಫೈಲಲ್ಲಿ ಹೋದರೆ ನೀವು ಲಾಗಿನ್ ಆಗಿದ್ರೆ ನಿಮ್ಮ ಡೀಟೇಲ್ಸ್ ಸಿಗುತ್ತೆ, ಇಮೇಲ್ I D ಮತ್ತು ಪಾಸ್ವರ್ಡ್ ಏನು ಕೇಳಲ್ಲ, ಜಸ್ಟ್ ಇಮೇಲ್ I D, ನಿಮ್ಮ ನೇಮ್ ಇರುತ್ತೆ ಅಷ್ಟೇ.
S V G plus X M L, base sixty-four, P H N two.
okay, ಹಿಂಗೆ ನಾವು ಮುಂದಕ್ಕೆ ಬರೋಣ.
Drop files to enhance. Heading two. Choose files. Button.
Okay, ಇಲ್ಲಿ ಚೂಸ್ ಫೈಲ್ಸ್ ಅಂತ ಇದೆ ನೋಡಿ.
Drop. Choose files. Button.
ಇಲ್ಲಿ ಚೂಸ್ ಫೈಲ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ.
Choose an action. Cancel.
Okay, ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಯಾವ ಯಾವುದು ಆಡಿಯೋ ಫೈಲ್ ಇದೆ.
Camera. one of four.
ಇಲ್ಲಿ ಕ್ಯಾಮ್ರಾ ಇದೆ, Video ಇದೆ, Complete actions ಇದೆ, Media picker ಅಂತ ಇದೆ.
Video. two of four. Complete action. three of four. Media picker. four of four. Media picker. four of four.
ನೀವು ಈ Media picker ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಯಾಕಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಡೈರೆಕ್ಟ್ ಇಂಟರ್ನಲ್ ಸ್ಟೋರೇಜ್ಗೆ ಹೋಗುತ್ತೆ ಅದು.
Video underscore audio. Show roots.
Okay, ಇಲ್ಲಿ Show ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಶೋ ರೂಟ್ಸ್ ಅಂತ ಸಿಗುತ್ತೆ.
Button. Out of list.
ಈ ಶೋ ರೂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Menu. Open from.
Click ಮಾಡೋಣ. ಕ್ಲಿಕ್ ಮಾಡಾದ್ಮೇಲೆ ಇವಾಗ ನೀವು ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ ಇಲ್ಲಿ ನಿಮ್ಮ ಮೊಬೈಲ್ ನೇಮ್ ಬರುತ್ತೆ. ನೀವು ಯಾವ್ಯಾವ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀರಾ ಆ ಮೊಬೈಲ್ ನೇಮ್ ಬರುತ್ತೆ.
Recent.
Enlist. Images.
ಇಲ್ಲಿ ರೀಸೆಂಟ್ ಅಂತ ಇರುತ್ತೆ. ನೀವು ರೀಸೆಂಟಾಗಿ ಯಾವ್ದಾರ ವೀಡಿಯೋಸ್ ಇದ್ದರೆ ನೀವು ಅಲ್ಲಿಂದನೇ ಪಡ್ಕೋಬೋದು. ಇಲ್ಲ ಅಂದರೆ ನಿಮಗೆ ಡೈರೆಕ್ಟು ನಿಮ್ಮ ಇಂಟರ್ನಲ್ ಸ್ಟೋರೇಜ್ಗೆ ಹೋಗ್ಬಿಟ್ಟು ಯಾವ ಫೋಲ್ಡರಲ್ಲಿದೆ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಆ ಫೋಲ್ಡರಲ್ಲಿ ಮೂಲಕನೇ ನೀವು ಹೋಗಿ ಆ ವಿಡಿಯೋ ಏನು ಆಡಿಯೋ ಇರುತ್ತಲ್ಲ ಆಡಿಯೋನ ಸೆಲೆಕ್ಟ್ ಮಾಡ್ಕೋಬೋದು. ಇದು ಜಸ್ಟು ಆಡಿಯೋಗೆ ಮಾತ್ರ ಸಪೋರ್ಟ್ ಮಾಡೋದು, ವಿಡಿಯೋಗೆಲ್ಲ ಸಪೋರ್ಟ್ ಮಾಡಲ್ಲ.
Videos. Audio. Documents. Download. Dream nine i five G.
Okay friends, ಇಲ್ಲಿ ನಂದು ರಿಯಲ್ಮಿ ಫೋನ್ ಆಗಿರೋದ್ರಿಂದ ಇಲ್ಲಿ ರಿಯಲ್ಮಿ ಅಂತ ಹೇಳ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಮ್ಮ Internal ಸ್ಟೋರೇಜಲ್ಲಿ ಯಾವ್ಯಾವ ಫೋಲ್ಡರ್ ಇದೆ ಅದೆಲ್ಲ ನಮ್ಗೆ ಇಲ್ಲಿ ಬರುತ್ತೆ.
Dream nine i five G. Show routes. Button. Out of list.
ಇವಾಗ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊ ಬರೋಣ. ಇಲ್ಲಿ ಒಂದು ರೆಕಾರ್ಡಿಂಗ್ ಮಾಡಿದ್ದೀನಿ, ಅದನ್ನ ನಿಮಗೆ ಪ್ಲೇ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
Dream nine i five G.
ಇಲ್ಲಿ
Documents. Down eloquent. Movies.
ಇಲ್ಲಿ ಪ್ರತಿಯೊಂದು Folder ಎಲ್ಲ ಸಿಗುತ್ತೆ ನಮಗೆ.
Row five. Column. Music. Column. Notification. Abusos. Pictures. Podcast. Recordings.
Okay, Recording ಆ ಫೋಲ್ಡರಲ್ಲಿ ಒಂದು ರೆಕಾರ್ಡಿಂಗ್ ಇದೆ.
Row eight. Column one. Recordings. Show routes. Recording. Search. More. Dream nine i five. Record. Not ticked. Not ticked. Not ticked. Not ticked. Documents. Not ticked. Large file. Standard recording two point M P three. two point one five M B. twelve colon forty-eight P M.
Okay friends, ಇಲ್ಲೊಂದು ರೆಕಾರ್ಡ್ ಮಾಡಿದ್ದೀನಿ. ಇದರಲ್ಲಿ ಸ್ವಲ್ಪ ನಾಯ್ಸ್ ಕೂಡ ಇದೆ, ಬ್ಯಾಕ್ಗ್ರೌಂಡ್ ಸೌಂಡ್ ಎಲ್ಲ ಇದೆ. ಅದನ್ನ ರಿಮೂವ್ ಯಾವ ಥರ ರಿಮೂವ್ ಆಗುತ್ತೆ ಅದನ್ನು ನಿಮಗೆ ಕೇಳಿಸ್ತೀನಿ. ಓಕೆ ಫ್ರೆಂಡ್ಸ್, ಇದ್ರ ಮೇಲೆ ಇವಾಗ ಕ್ಲಿಕ್ ಮಾಡೋಣ. ಇದರಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಕೂಡ ಜಾಸ್ತಿ ಇದೆ. ನಾ ಅದು ನಾಯ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ಯಾವ ಥರ ವಾಯ್ಸ್ ಕ್ಲಿಯರ್ ಆಗಿರುತ್ತೆ ಅಂತ ನಿಮಗೂ ಕೂಡ ಕೇಳಿಸ್ತೀನಿ. ಅದನ್ನ ಮತ್ತೆ ಯಾವ ಥರ ಡೌನ್ಲೋಡ್ ಮಾಡೋದನ್ನು ಅದನ್ನು ನಿಮಗೆ ತೋರಿಸ್ತೀನಿ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ, ಆ ಆಡಿಯೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ತಿರ್ಗಾ ಕ್ರೋಮ್ಗೆ ಹೋಗುತ್ತೆ.
Chrome. Adobe Podcast R A I audio recording and editing, all on the web. Web view.
Okay friends, ಇವಾಗ ಕ್ರೋಮ್ಗೆ ತಿರ್ಗಾ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕ್ರೋಮ್ಗೆ ಬಂದಿದೆ. ಇವಾಗ ನಾವು ಮುಂದಕ್ಕೆ ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬರೋಣ.
Button.
ಇಲ್ಲಿ ಬಟನ್ ಇದೆ, ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ.
Detected colon image. Podcast Adobe. Profile. Link. Indeterminate. Enhancing speech three full stop. Enhancing speech. Adjust strength and more. With Express Premium. There's also a explore features in new tab. There's with Express Premium.
okay, ಇಲ್ಲಿ ಸ್ವಲ್ಪ ನಮಗೆ ಇಲ್ಲಿ ಸ್ವಲ್ಪ ಪ್ರೊಸೆಸಿಂಗ್ ಮಾಡುತ್ತೆ.
Spoken feedback is off.
ಯಾಕೆ ಯಾಕಂದರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಕ್ಲಿಯರ್ ಆಗಬೇಕಲ್ಲ, ಸ್ವಲ್ಪ ಪ್ರೊಸೆಸಿಂಗ್ ಮಾಡುತ್ತೆ. ಆವಾಗ ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದು ಏನೇನು ಡೀಟೇಲ್ಸ್ ಇದೆ ಅಂತ ನೀವು ನೋಡ್ಕೊಳ್ರಿ. ಆ ಪ್ರೊಸೆಸಿಂಗ್ ಆಗುವವರೆಗೂ. ಪ್ರೊಸೆಸಿಂಗ್ ಆದಮೇಲೆ ನಿಮಗೆ ಅಲ್ಲಿ ಪ್ಲೇ ಬಟನ್ ಮತ್ತು ಡೌನ್ಲೋಡ್ ಬಟನ್ ಅಂತಲೂ ಸಿಗುತ್ತೆ.
Spoken feedback is on.
ನೋಡೋಣ ಇವಾಗೆಲ್ಲ ಪ್ರೊಸೆಸಿಂಗ್ ಆಗಿದೆಯಾ ಅಂತ ತಿಳ್ಕೊಳ್ಳೋಣ. ಯಾಕಂದರೆ ಪ್ರೊಸೆಸಿಂಗ್ ಆಗುವಾಗ ಯಾವುದೇ ಸೌಂಡ್ ನಮ್ಗೆ ಬರಲ್ಲ, ನಾವೇ ಒಂದು ಸ್ವಲ್ಪ ಹೊತ್ತು ಒಂದು ಫ್ಯೂ ಮಿನಿಟ್ಸ್ ಬಿಟ್ಟು ನೋಡಬೇಕಾಗುತ್ತೆ.
Adjust strength and upload another. But download.
okay, ಬೇಕಾದ್ರೆ ನಾವು ಇಲ್ಲಿ Upload Aadhaar ಅಂತ ಇದೆಯಲ್ಲ, ಅದು ಪ್ರೊಸೆಸಿಂಗ್ ಆಗುವವರೆಗೂ ನಾವು ಬೇರೆ ಕೂಡ ಅಪ್ಲೋಡ್ ಮಾಡ್ಕೋಬೋದು.
Upload another. Button.
ಆಲ್ರೆಡಿ ಪ್ರೊಸೆಸಿಂಗ್ ಆಗಿದೆ, ಡೌನ್ಲೋಡ್ ಅಂತ ಬಟನ್ ಕೂಡ ಬಂದಿದೆ ನೋಡಿ, Download ಕೂಡ ಅಂತ ಬಂದಿದೆ.
Download. Button.
ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗುತ್ತೆ.
Enhanced speech.
Enhanced speech.
Okay, enhance speech ಅಂತ ಇಲ್ಲಿ ಆನ್ ಅಂತ ಇದೆ.
Switch.
ನೀವು ಇದನ್ನ ಆನ್ ಮಾಡಬೇಕಾಗುತ್ತೆ. ಪ ಸ್ಟಾರ್ಟಿಂಗೇನೆ ನೀವು ಲಾಗಿನ್ ಆಗುವಾಗ ಇದು ಆಫ್ ಇದ್ದರೆ ಇದನ್ನ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡು ನೀವು ಫೈಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಏನು ಬ್ಯಾಕ್ಗ್ರೌಂಡ್ ನಾಯ್ಸ್ ಇರುತ್ತಲ್ಲ ಅದು ಇನ್ನೂ ಒಂದು ಸ್ವಲ್ಪ ಬೆಟರಾಗಿ ಬರುತ್ತೆ, ಎಲ್ಲ ಕ್ಲಿಯರಾಗಿ.
Standard recording two open parent enhanced close parent dot wav.
Okay friends, ಇಲ್ಲಿ ನಾವು ಯಾವ ಫೈಲ್ನ ಸೆಲೆಕ್ಟ್ ಮಾಡಿದೋ ಅದಿದೆ.
Play track colon standard recording two open parent enhanced close parent dot wav.
ಇಲ್ಲಿ play track ಅಂತ ಇದೆ, Play track ಅಂತ ಇದೆ.
Button.
ನೋಡೋಣ, ಇದು ಮ್ಯಾಲೆ ಕ್ಲಿಕ್ ಮಾಡೋಣ, ಬಂದಿದೆಯೋ ಅಂತ ನೋಡೋಣ. ಮತ್ತು ಬಂದಿಲ್ಲ ಅಂದರೆ ಡೌನ್ಲೋಡ್ ಮಾಡಿ ಡೈರೆಕ್ಟ್ ಫೈಲ್ ಮ್ಯಾನೇಜರಲ್ಲೇ ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ನೋಡಿ, ನೀವು ಅಬ್ಸರ್ವ್ ಮಾಡಿ, ಎಷ್ಟು Background noise ಇದೆ.
Raise volume above this. Listen. Cancel. OK.
ಅಷ್ಟೊಂದು ಜಾಸ್ತಿ ಇಲ್ಲ, ಯಾಕಂದರೆ ನಮ್ಮ ಮನೆ ತಾವೇ ಅಷ್ಟೊಂದೇನು ಗಲಾಟೆನೂ ಕೂಡ ಇರಲ್ಲ.
Chrome. Adjust strength and more.
ನೀವು ಸರಿಯಾಗಿ ಅಬ್ಸರ್ವ್ ಮಾಡ್ಬೋದು ನೋಡಿ, ಗಾಡಿಗಳು ಓಡಾಡೋ ಸೌಂಡೆಲ್ಲ ನಿಮಗೆ ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ. ಈ ನಾಯ್ಸ್ನೆಲ್ಲ ಯಾವ ಥರ ನಾನು ರಿಮೂವ್ ಮಾಡ್ತೀನಂತ ಆವಾಗ ತಿಳ್ಕೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ಲಿಯರಾಗಿ ವಾಯ್ಸು ಬರುತ್ತೆ ಅಂತ. ಈಗ ಗಾಡಿಗಳು ಓಡಾಡ್ತಾ ಇರೋ ಸೌಂಡೆಲ್ಲ ನಿಮಗೆ ಕೇಳಿಸಿರ್ಬೋದು. ಅದು ನಾನು ನಾಯ್ಸು ಕ್ಯಾನ್ಸಲ್ ಎಲ್ಲ ಮಾಡಿದಾಗ ಆ ವಾಯ್ಸೆಲ್ಲ ನಿಮಗೆ ಕೇಳಿಸಲ್ಲ. ಇವಾಗ ನೋಡೋಣ, ಇವಾಗ ಇದೇ ವಾಯ್ಸ್ನ ಇದೇ ಒಂದು ಆಡಿಯೋನ ಇದರಲ್ಲಿರೋ ನಾಯ್ಸ್ ಎಲ್ಲ ಕ್ಲಿಯರ್ ಮಾಡೋಣ.
ಓಕೆ ಫ್ರೆಂಡ್ಸ್, ಇವಾಗ
Photo mode. Cancel. Save.
Okay friends ಇವಾಗ ಅದು ನಿಮಗೆ ಪ್ಲೇ ಆಗಿದೆ. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಕೂಡ ಇದೆ ಅಂತ ನಿಮಗೆ ಗೊತ್ತಾಗಿದೆ. ಹಾರನ್ ಸೌಂಡೆಲ್ಲ ನಿಮಗೆ ಕೇಳಿಸ್ತೈತೆ. ಇವಾಗ ಡೌನ್ಲೋಡ್ ಮಾಡೋಣ, ಅದೆಲ್ಲ ಕ್ಲಿಯರ್ ಆಗಿದೆಯೇನೋ ಅಂತ ನೋಡೋಣ.
Spoken feedback is. Spoken feedback is on. Explore feature. Try these. Explore. There's also with express. Adjust. Upload another. Download. Button.
Okay, ಇಲ್ಲಿ ನಮಗೆ ಡೌನ್ಲೋಡ್ ಅಂತ ಸಿಕ್ಕಿದೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ, ನಿಮಗೆ ಡೌನ್ಲೋಡ್ ಆಗುತ್ತೆ.
zero percent. Progress bar. Standard recording two dot wav, zero point zero zero K B slash nine point eight three M B. Downloading file option available near top of the screen.
Okay friends,
File downloaded option available.
Okay friends ಇವಾಗ Download ಆಗಿದೆ.
Spoken feedback is off.
Download ಆಗಿದೆ. ಇವಾಗ ಇಂಟರ್ನಲ್ ಸ್ಟೋರೇಜ್ಗೆ ಹೋಗ್ಬಿಟ್ಟು Check ಮಾಡೋಣ Download ಆಗಿದೆಯೋ ಇಲ್ವೋ ಅಂತ.
Spoken feed. Home. System lock. Google search.
ಹಾಗೆ ಕೂಡ Noise ಹಳೆ ನೋ ಹಳೆ ವಾಯ್ಸು ಕೂಡ ನಿಮಗೆ ಇನ್ನೊಂದ್ಸತಿ ತೋರಿಸ್ತೀನಿ.
Button.
ಹಾಗೆ ಇವಾಗ ಬ್ಯಾಕ್ಗ್ರೌಂಡ್ ನಾಯ್ಸು ಕ್ಲಿಯರ್ ಆಗಿದೆಯಲ್ಲ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೀವೇ ಅಬ್ಸರ್ವ್ ಮಾಡಿ ಎರಡರಲ್ಲಿ ಯಾವುದು ಬೆಟರ್ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ನಾವು File ಮ್ಯಾನೇಜರ್ನ Open ಮಾಡೋಣ.
Search. Calendar. Cam. Canar. Chrome. Clock. Com. Cricket.
Drive. Envision. E T I. Face. Files.
Okay, file ಮ್ಯಾನೇಜರ್ನ open ಮಾಡಿದ್ದೀನಿ.
Search invoice.
ಇವಾಗ
Categories. Internal store. Internal storage.
Okay friends, ಅಲ್ಲಿಂದ ಡೌನ್ಲೋಡ್ ಆಗಿರೋ ಫೈಲ್ಸ್ ನಮ್ಗೆ ಎಲ್ಲಿ ಬಂದಿರುತ್ತೆ ಅಂದರೆ ನಮಗೆ ಡೌನ್ಲೋಡ್ ಅನ್ನೋ ಫೋಲ್ಡರ್ ಒಳಗಡೆ ಇರುತ್ತೆ.
Spoken feedback is on.
ಅದನ್ನ ಅದನ್ನ ಪ್ಲೇ ಮಾಡ್ತೀನಿ. ಹಾಗೆ ಹಳೆ ರೆಕಾರ್ಡಿಂಗ್ ಇತ್ತಲ್ಲ, ಅದನ್ನು ಕೂಡ ಪ್ಲೇ ಮಾಡ್ತೀನಿ. ಎರಡರಲ್ಲಿ ಯಾವುದು ಬೆಟರ್ ಅಂತ ನೀವೇ ತಿಳ್ಕೊಳ್ಳಿ.
Android. Show audio. Show Coloros. Show D C I N. Show file documents. Show download.
Okay, download ಒಳಗಡೆ ಬಂದಿದ್ದೀನಿ.
Nearby share. May twenty. Show file actions. Telegram. Show file update. Show file Oz underscore recorder underscore two zero two four zero six zero three underscore one seven five two five eight underscore zero three dash zero six dash twenty-four underscore eighteen dash twenty-eight dash fifty dash zero two one underscore seventy-five underscore fifty-one underscore zero four dash zero six dash twenty-four underscore twenty-three dash zero zero dash forty-two dash one hundred twenty-six underscore seventy-three underscore fifty-one open parent enhanced close parent dot wav eighty-two point one two M B from fourteen hours ago. Row five.
okay Friends, ಇದಲ್ಲ, ಇದು ಆ, ನಾನು ಅವಾಗ ಎಕ್ಸ್ಪ್ಲೋರ್ ಮಾಡುವಾಗ ಮಾಡಿರೋದು ಇನ್ನೊಂದು.
Show file best dash background dash music dot m show file good dash morning dash show June dash Bobby Rich show Sati under show Sati show Sati show Sati un show Sati un show Sati un show Sati un show Sati under show standard recording two open parent enhanced close parent dot wav ten point three oh M B from two minutes ago. Row seventeen.
Okay friends, ಇದೇನೆ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನಾವು ಬ್ಯಾಕ್ಗ್ರೌಂಡ್ noise ಎಲ್ಲ ಅಲ್ಲಿ ಅಪ್ಲೋಡ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿ ಡೌನ್ಲೋಡ್ ಮಾಡಾದ್ಮೇಲೆ ಇಲ್ಲಿ ಡೌನ್ಲೋಡ್ ಆಗಿದೆ. ಇದನ್ನ ಫಸ್ಟು ಪ್ಲೇ ಮಾಡ್ತೀನಿ. ಹಾಗೆ ಹಳೆ ರೆಕಾರ್ಡಿಂಗ್ ಕೂಡ ನಿಮಗೆ ಪ್ಲೇ ಮಾಡ್ತೀನಿ. ಎರಡೂ ಕೂಡ ನಿಮಗೆ ಕೇಳಿಸ್ತೀನಿ. ಇದರಲ್ಲಿ ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ ಯಾವುದು ಬೆಟರ್ ಅಂತ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇವಾಗ ಪ್ಲೇ ಮಾಡ್ತೀನಿ ನೋಡಿ, ಎಷ್ಟು ಕ್ಲಿಯರಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಫ್ರೆಂಡ್ಸ್, ನೋಡಿ, ನೀವು ಅಬ್ಸರ್ವ್ ಮಾಡಿ, ಎಷ್ಟು ಬ್ಯಾಕ್ಗ್ರೌಂಡ್ noise ಇದೆ. ಅಷ್ಟೊಂದು ಜಾಸ್ತಿ ಇಲ್ಲ, ಯಾಕಂದ್ರೆ ನಮ್ಮ ಮನೆ ತಾವ ಅಷ್ಟೊಂದೇನು ಗಲಾಟೆನೂ ಕೂಡ ಇರಲ್ಲ. ನೀವು ಸರಿಯಾಗಿ ಅಬ್ಸರ್ವ್ ಮಾಡ್ಬೋದು. ನೋಡಿ, ಗಾಡಿಗಳು ಓಡಾಡೋ ಸೌಂಡ್ ಎಲ್ಲ ನಿಮಗೆ ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ. ಈ ನಾಯ್ಸ್ನೆಲ್ಲ ಯಾವ ತರ ನಾನು ರಿಮೂವ್ ಮಾಡ್ತೀನಿ ಅಂತ ಅವಾಗ ತಿಳ್ಕೊ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕ್ಲಿಯರ್ ಆಗಿ ವಾಯ್ಸ್ ಬರುತ್ತೆ ಅಂತ. ಈಗ ಗಾಡಿಗಳು ಓಡಾಡ್ತಾ ಇರೋ ಸೌಂಡ್ ಎಲ್ಲ ನಿಮ್ಗೆ ಕೇಳಿಸಿರ್ಬೋದು. ಅದು ನಾನು noise ಕ್ಯಾನ್ಸಲ್ ಎಲ್ಲ ಮಾಡಿದಾಗ ಆ ವಾಯ್ಸ್ ಎಲ್ಲ ನಿಮ್ಗೆ ಕೇಳಿಸಲ್ಲ. ಇವಾಗ ನೋಡೋಣ, ಇವಾಗ ಇದೇ ವಾಯ್ಸ್ ನ ಇದೇ ಒಂದು ಆಡಿಯೋನ ಇದರಲ್ಲಿರೋ noise ಎಲ್ಲ clear ಮಾಡೋಣ.
Photo mark. Pause. Play.
Okay friends, ಇವಾಗ ಇದು ನಾವು ನಾಯ್ಸ್ನ ಕ್ಯಾನ್ಸಲ್ ಎಲ್ಲ ಮಾಡಿದ್ದೀವಿ ವೆಬ್ಸೈಟ್ ಮೂಲಕ. ನಿಮಗೆ ಹಳೆ ವಿಡಿಯೋನ ಕೇಳಿಸಿರಲಿಲ್ಲ, ಹಳೆ ವಿಡಿಯೋನ ಸಾರಿ ಹಳೆ ಆಡಿಯೋನ ಒಂದ್ಸತಿ ನಿಮಗೆ ಕೇಳಿಸ್ತೀನಿ. ಅದರಲ್ಲಿ ಯಾವ ಥರ ನಾಯ್ಸು ಎಷ್ಟು ಜಾಸ್ತಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಬ್ಯಾಕ್ ಬರ್ತೀನಿ.
Internal storage. Doc, D C I. Show doc. Show down. Show file act. Eloquence. Show file actions. Movie. Show file. Music. Show notification. Show Occlusos. Show file pictures. Show podcasts. Show file recordings. Standard recording two M P.
Okay friends, ಇಲ್ಲಿ ಇದೆ. ಇವಾಗ ಇದು ರೆಕಾರ್ಡಿಂಗ್ ಮಾಡೋದು, ಇದು ಯಾವುದೇ ಕ್ಯಾನ್ಸಲ್ ಮಾಡಿಲ್ಲ, ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಲ್ಲ. ಇದರಲ್ಲಿ ಯಾವ ಥರ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಷ್ಟು ಬರುತ್ತೆ ಅಂತ ನೀವು ಕೇಳಿಸ್ಕೊಳ್ಳಿ. ಎರಡರಲ್ಲೂ ಕಂಪೇರ್ ಮಾಡಿ ಯಾವುದು ಬೆಟರ್ ಇದೆ ಅಂತ.
ಫ್ರೆಂಡ್ಸ್ ನೋಡಿ, ನೀವು ಅಬ್ಸರ್ವ್ ಮಾಡಿ ಎಷ್ಟು ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ಅಷ್ಟೊಂದು ಜಾಸ್ತಿ ಇಲ್ಲ. ಯಾಕಂದರೆ ನಮ್ಮ ಮನೆ ತವ ಅಷ್ಟೊಂದೇನು ಗಲಾಟೆನೂ ಕೂಡ ಇರಲ್ಲ. ನೀವು ಸರಿಯಾಗಿ ಅಬ್ಸರ್ವ್ ಮಾಡ್ಬೋದು. ನೋಡಿ, ಗಾಡಿಗಳು ಓಡಾಡೋ ಸೌಂಡ್ ಎಲ್ಲ ನಿಮಗೆ ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ. ಈ ನಾಯ್ಸ್ನೆಲ್ಲ ಯಾವ ಥರ ನಾನು ರಿಮೂವ್ ಮಾಡ್ತೀನಿ
Murphy C R. Decline.
ಅಂತ ಅವಾಗ ತಿಳ್ಕೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕ್ಲಿಯರಾಗಿ ವಾಯ್ಸ್ ಬರುತ್ತೆ ಅಂತ. ಈಗ ಗಾಡಿಗಳು ಓಡಾಡ್ತಾ ಇರೋ ಸೌಂಡ್ ಎಲ್ಲ ನಿಮಗೆ ಕೇಳಿಸಿರ್ಬೋದು. ಅದು ನಾನು ನಾಯ್ಸ್ ಕ್ಯಾನ್ಸಲ್ ಎಲ್ಲ ಮಾಡಿದಾಗ ಆ ವಾಯ್ಸ್ ಎಲ್ಲ ನಿಮಗೆ ಕೇಳಿಸಲ್ಲ. ಇವಾಗ ನೋಡೋಣ, ಇವಾಗ ಇದೇ ವಾಯ್ಸ್ನ ಇದೇ ಒಂದು ಆಡಿಯೋನ ಇದರಲ್ಲಿರೋ ನಾಯ್ಸ್ ಎಲ್ಲ ಕ್ಲಿಯರ್ ಮಾಡೋಣ.
ಆ ಫ್ರೆಂಡ್ಸ್, ನೀವು ಕೇಳಿಸ್ಕೊಂಡಿರ್ಬೋದು ಆ ವಾಯ್ಸ್ಗೂ ಈ ವಾಯ್ಸ್ಗೂ ಏನು ಡಿಫ್ರೆಂಟ್ ಇದೆ ಅಂತ. ಆ ವಾಯ್ಸ್ ನಾನೇನು ನಿಮಗೆ ಸ್ಟಾರ್ಟಿಂಗ್ ಕೇಳಿಸ್ದೆ, ಅದರಲ್ಲಿ ಅಷ್ಟೊಂದು ಬ್ಯಾಕ್ಗ್ರೌಂಡ್ ನಾಯ್ಸ್ ಕೂಡ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿತ್ತು. ಇವಾಗ ಏನು ನೀವು ಕೇಳಿದ್ರಿ ಸೆಕೆಂಡ್ನೇ ವಾಯ್ಸು, ಅದ್ರಲ್ಲಿ ನೀವು ಕೇಳಿಸ್ಕೊಂಡಿರ್ಬೋದು ಒಂಥರ ಆ ಸೌಂಡು ಮತ್ತು ಗಾಡಿಗಳ ಸೌಂಡು, ಗಾಳಿ ಬೀಸ್ತಾ ಇರೋ ಸೌಂಡು ಅದೆಲ್ಲ ನಿಮಗೆ ಅಬ್ಸರ್ವ್ ಮಾಡಿರ್ತೀರ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ನೀವು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಯಾರ್ಯಾರು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಅಡ್ವಾನ್ಸಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀರಾ, ಬ್ಯಾಕ್ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಕ್ಲಿಯರ್ ಮಾಡಬೇಕಂದ್ರೆ ಈ ವೆಬ್ಸೈಟ್ನ ಓಪನ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡಿಕೊಂಡು ಈ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಕ್ಲಿಯರ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಇದೇ ಥರ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಪ್ರತಿ ದಿನ ಹಾಕ್ತಾನೆ ಇರ್ತೀವಿ. ನಿಮಗೂ ಕೂಡ ನೀವು ಕೂಡ ಕಲ್ ಕಲಿತೀರಾ ಅಂತ ಹೇಳಿ ಹೇಳ್ತಾ, ಹಾಗೆ ಕೂಡ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿಗೆ ನಮ್ಮ ವೀಡಿಯೋಸ್ನ ಕಳಿಸಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಹಾಗೆ ನೀವು ಇನ್ನೂ ಯಾರು ನಮ್ಮ ವಾಟ್ಸಪ್ ಗ್ರೂಪ್ಗೆ ಏನಾದ್ರು ಜಾಯ್ನ್ ಆಗಬೇಕಂದ್ರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಖಂಡಿತ ಜಾಯ್ನ್ ಆಗಿ ಅಲ್ಲೂ ಕೂಡ ನಾವು ತುಂಬ ಟೆಕ್ನಾಲಜಿ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತೀವಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಿಗೋಣ ಫ್ರೆಂಡ್ಸ್ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮೂಲಕ. Thank you, bye bye.